ಇವತ್ತು ಸದನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಮಾತನಾಡಬೇಕಾದ್ರೆ ಎರಡು ಪ್ರಮುಖವಾದ ವಿಷಯಗಳನ್ನ ಹೇಳಿದ್ರು. ಒಂದು, ಅತ್ಯಂತ ವೇಗವಾಗಿ ನಾವು ಏನ್ ಮಾಡ್ತೀವಿ, ನೇಮಕಾತಿಯನ್ನ ಮಾಡ್ತೀವಿ ಅಂತ ಹೇಳಿದ್ರು. ಈ ಒಳ ಮೀಸಲಾತಿ ಪ್ರಕ್ರಿಯೆ ಮುಗಿತಿದ್ದಂಗೆ ನೇಮಕಾತಿಗಳು ಪ್ರಾರಂಭ ಆಗುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ, ಒಂದು ಬಾರಿಗೆ ಅನ್ವಯವಾಗುವಂತೆ ವಯೋಮಿತಿ ಸಡಿಲಿಕೆ ಮಾಡ್ತೀವಿ ಅಂತ ಹೇಳಿದ್ರು. ಆ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆನೂ ಮಾತನಾಡಿದ್ರು. ಇದಕ್ಕೆ ಸಂಬಂಧಪಟ್ಟಾಗ ನಾನೊಂದು ವಿಡಿಯೋ ಮಾಡಿದ್ದೆ, ಅವಾಗ ಬಹಳ ಜನ ಕಮೆಂಟ್ಸ್ ಹಾಕಿದ್ರಿ, ಮತ್ತೆ ನನಗೆ ಪರ್ಸನಲ್ ಕ್ವಶನ್ ಕೇಳಿದ್ರಿ, ಸರ್ ಏಜ್ ರಿಲ್ಯಾಕ್ಸೇಷನ್ ಹೆಂಗ್ ಮಾಡ್ತಾರೆ, ಈ ವಯೋಮಿತಿ ಸಡಿಲಿಕೆ ಹೇಗಿರುತ್ತೆ, ನಾವು ಬರಿಬೋದಾ, ನನಗೆ ಮೂವತ್ನಾಲ್ಕು ವರ್ಷ, ನನಗೆ ಮೂವತ್ತೆಂಟು ವರ್ಷ, ನಾನು ಬರಿಬೋದಾ ಅಂತ ಕೇಳಿದ್ರೆ ಅದಕ್ಕೆ ಸ್ಪಷ್ಟನೆ ಕೊಡೋದಕ್ಕೆ ವಿಡಿಯೋ ಮಾಡಿದೆ. ಬಹುಶಃ ನಿಮಗೆ ನೆನಪು ನೆನಪಿದೆಲ್ಲ ಗೊತ್ತಿಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ಲಿ ಒಂದು ಸರ್ಕ್ಯುಲರ್ ಬಂದಿತ್ತು ಗೌರ್ಮೆಂಟಿಂದ, ಒಂದು ಆದೇಶ ಬಂದಿತ್ತು. ಏನಪ್ಪಾ ಅಂದ್ರೆ ಆ ಟೈಮಲ್ಲಿ ಕೂಡ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ರು. ಅದರಲ್ಲಿ ಏನಿದೆ ಅದನ್ನ ಅನ್ಕೊಂಡ ಅದನ್ನ ನೋಡ್ಕೊಂಡು ಹೇಳ್ತಾ ಇದ್ದೀನಿ. ಅದರಲ್ಲಿ ಏನಿತ್ತಪ್ಪ ಅಂದ್ರೆ, ಮುಂದಿನ ಒಂದು ವರ್ಷದಲ್ಲಿ ಯಾವುದೇ ನೋಟಿಫಿಕೇಶನ್ ಆಗ್ತಾವಲ್ಲ ಅದಕ್ಕೆ ಮೂರು ವರ್ಷಗಳ ಕಾಲ ಏಜ್ ರಿಲ್ಯಾಕ್ಸೇಷನ್ ಅಂತ. ಅರ್ಥ ಆಗ್ತಿದೆಯಾ? ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ಲಿ ಏನು ಬಂದಿತ್ತಲ್ಲ ಆದೇಶ ಹೆಂಗಿದೆ, ಮುಂದಿನ ಒಂದು ವರ್ಷದಲ್ಲಿ ಯಾವುದೇ ನೋಟಿಫಿಕೇಶನ್ ಆಗ್ತಾವ ನೋಡಿ, ಅವುಗಳಿಗೆ ಮೂರು ವರ್ಷಗಳ ಏಜ್ ರಿಲ್ಯಾಕ್ಸೇಷನ್. ಫಾರ್ ಎಕ್ಸಾಂಪಲ್, ಗರಿಷ್ಠ ಮೂವತ್ತೈದು ವರ್ಷ ಆಯ್ತಂದ್ರೆ ನೀವು ಮೂವತ್ತೆಂಟರ ತನಕ ಬರಿಬೋದು. ಜಿ ಎಂ ಕ್ಯಾಂಡಿಡೇಟ್ಗೆ ಮೂವತ್ತೈದು ಮ್ಯಾಕ್ಸಿಮಮ್ ಇತ್ತಂದ್ರೆ ಮೂವತ್ತೆಂಟು, ಅಥವಾ ನೀವು ಎಸ್ ಸಿ ಇದ್ರೆ ಮೂವತ್ತೆಂಟು ಇತ್ತು ಅನ್ಕೊಳ್ಳೋಣ, ಮ್ಯಾಲ ಮೂರು ನಲವತ್ತೊಂದು. ಅರ್ಥ ಆಗ್ತಿದೆಯಾ? ಸೊ ಈಗಲೂ ಕೂಡ ಅದೇ ಬರುತ್ತೆ. ಈಗ ನೆಕ್ಸ್ಟ್ ಒಂದು ವರ್ಷ, ಈಗ ನಾವು ಆಗಸ್ಟ್ ತಿಂಗಳಲ್ಲಿದ್ದೀವಿ, ಹೌದಾ? ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟಲ್ಲಿದ್ದೀವಿ. ಮುಂದಿನ ಎರಡ್ ಸಾವಿರದ ಇಪ್ಪತ್ತಾರರ ಆಗಸ್ಟ್ರವರೆಗೂ ಅನ್ವಯ ಆಗುತ್ತದೆ ಒಂದು ವರ್ಷಕ್ಕೆ ಅಂತ ಹೇಳಿದ. ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟಿಂದ ಎರಡ್ ಸಾವಿರದ ಇಪ್ಪತ್ತಾರರ ಆಗಸ್ಟ್ರಲ್ಲಿ ಈ ಒಂದು ವರ್ಷದಲ್ಲಿ ಯಾವುದೇ ನೋಟಿಫಿಕೇಶನ್ ಬರಲಿ, ಅದಕ್ಕೆ ಏಜ್ ರಿಲ್ಯಾಕ್ಸೇಷನ್ ಅನ್ವಯ ಆಗುತ್ತದೆ, ವಯೋಮಿತಿ ಸಡಿಲಿಕೆ ಅನ್ವಯ ಆಗುತ್ತದೆ. ಅದು ಮೂರು ವರ್ಷಗಳ ಕಾಲ. ಅಂದ್ರೆ ಈಗ ನೀವು ಪಿ ಡಿ ಒ ಎಕ್ಸಾಮ್ ಬರೀತೀರಾ, ಗರಿಷ್ಠ ವಯೋಮಿತಿ ಮೂವತ್ತೈದು ಇತ್ತಂದ್ರೆ ಮೂವತ್ತೆಂಟು, ನೀವು ಮೂವತ್ತೆಂಟರವರೆಗೂ ಈಗ ಅವಕಾಶ ಮಾಡಿಕೊಟ್ಟಿದ್ದಾರೆ, ನೀವು ಮೂವತ್ತೆಂಟರ ಒಳಗಾಗಿ ಬರಿಬೋದು. ಅರ್ಥ ಆಗ್ತಿದೆಯಾ? ಸಿಂಪಲ್ ಆಗಿ ಹೇಳಿದ್ರೆ ಅನ್ಕೋತೀನಿ. ಸರ್ ಅದು ಮೂರೇ ವರ್ಷ ಕೊಡ್ತಾರಾ ಅಂತ ಕೇಳ್ಬೋದು ಪ್ರಶ್ನೆ. ಇಲ್ಲಿವರೆಗೆ ಹಿಂಗೆ ಹಿಂದೆ ಹಂಗೆ ಕೊಟ್ಟಿದ್ದಾರೆ. ಈಗ ಏಜ್ ರಿಲ್ಯಾಕ್ಸೇಷನ್ ಮೂವತ್ ಮೂವತ್ತೈದು ಮೂವತ್ತೆಂಟು ತನ ಅಂತ ಕೊಟ್ಟಿದ್ದಾರೆ ಹಿಂದೆ. ಈ ವರ್ಷ ಹಂಗೆ ಇರುತ್ತಾ ಅಂತ ನಾ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ನನ್ನ ಹತ್ರ ಇಲ್ಲ. ಸರ್ಕಾರ ಏನಾದ್ರೂ ನಾಲ್ಕು ವರ್ಷ ಮಾಡ್ಬೋದು, ಅಂದ್ರೆ ಮೂವತ್ತೈದು ಮ್ಯಾಕ್ಸಿಮಮ್ ಇದ್ರೆ ಮೂವತ್ತೊಂಬತ್ತು ವರ್ಷ ತನಕ ಬರೆಯೋದಕ್ಕೆ ಅವಕಾಶ ಕೊಡ್ಬೋದು, ಅಥವಾ ಅದನ್ನ ಎರಡೇ ವರ್ಷ ಮಾಡ್ಬೋದು. We don't know, ಗೊತ್ತಿಲ್ಲ. ನನಗನ್ಸುತ್ತೆ ಪ್ರೊಬಾಬಲಿ ಮೂರು ವರ್ಷ ಇಡ್ತಾರೆ ಅಂತ ಅನ್ಸುತ್ತೆ. ಆ ಮೂವತ್ತೈದು ಇದ್ರೆ ಮೂವತ್ತೆಂಟು, ನಿಮ್ದು ನಲವತ್ತಿದ್ರ ನಲವತ್ಮೂರು, ಹಿಂಗೆ ಇಪ್ಪತ್ತೈದು ಇದ್ರೆ ಇಪ್ಪತ್ತೆಂಟು, ಒಟ್ಟಿನಲ್ಲಿ ಮೇಲೆ ಮೂರುಗಡೆ ಮೇಲ್ಗಡೆ ಮೂರು ವರ್ಷ ಹೆಚ್ಚಿಗೆ ಬರುತ್ತೆ. ಇಲ್ಲಿವರೆಗೂ ಹಂಗೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹಂಗಂತೇಳಿ ಮುಂದೆ ಚೇಂಜ್ ಮಾಡಬಾರ್ದಂತೂ ಏನೂ ಇಲ್ಲ, ಮುಂದೆ ಬದಲಾವಣೆ ಮಾಡಬಾರ್ದಂತೂ ಏನೂ ಇಲ್ಲ. ಅರ್ಥ ಆಗ್ತಿದೆಯಾ? ಸೊ ಜಸ್ಟ್ I repeat, ಈ ಆಗಸ್ಟಿಂದ ಮುಂದಿನ ಆಗಸ್ಟಲ್ಲಿ ಯಾವುದೇ ನೋಟಿಫಿಕೇಶನ್ ಆಗುತ್ತಲ್ಲ ಆ ಎಲ್ಲ ಎಕ್ಸಾಮ್ಗಳಿಗೂ ವಯೋಮಿತಿ ಸಡಿಲಿಕೆ ಅನ್ವಯ ಆಗುತ್ತದೆ. First point. Second point ಏನಪ್ಪಾ ಅಂದ್ರೆ, ವಯೋಮಿತಿ ಸಡಿಲಿಕೆ ಎಷ್ಟಪ್ಪ ಅಂದ್ರೆ ಈಗ ಎಷ್ಟಿದೆಯಲ್ಲ ಈಗ ಎಷ್ಟಿದೆಯಲ್ಲ ಅದರಿಂದ ಮೂರು ವರ್ಷನೋ ನಾಲ್ಕು ವರ್ಷನೋ ಎರಡು ವರ್ಷನೋ ಅದು ನಾಳೆ ಸರ್ಕಾರ ನಿರ್ಧಾರ ಮಾಡುತ್ತೆ. ಇದು ನಿಮ್ಗೆ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ನೋಟಿಫಿಕೇಶನ್ ಬಿಡ್ತಾರೆ ನೋಡಿ. ಸೊ ನೋಟಿಫಿಕೇಶನ್ ಬಿಟ್ಟಾಗ ಗೊತ್ತಾಗುತ್ತೆ. I hope ನಿಮ್ಮ ಒಂದು ಡೌಟ್ಗೆ ನಾನು ಉತ್ತರ ಕೊಟ್ಟಿದ್ದೇನೆ ಅಂತ ಭಾವಿಸ್ತೇನೆ. Thank you, ಧನ್ಯವಾದಗಳು.